Hi friends, good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತೀನಿ ನೋಡ್ರಿ. ಇವತ್ತು ನಾವು ಎಲ್ಲಿ ಹೊಂಟಿವಿ ಅಂತಂದ್ರೆ ಒಬ್ರಿಗೆ ಮೀಟ್ ಆಗಕ್ಕೆ ಹೊಂಟಿವಿ. ಒಬ್ಬ ದೊಡ್ಡ ಯೂಟ್ಯೂಬರ್ನ ಮೀಟ್ ಆಗಕ್ಕೆ ಹೊಂಟಿವಿ ರೀ. ಅವರ ಚಾನಲ್ ನೇಮ ಯೂಟ್ಯೂಬ್ ಕ್ರಿಯೇಟರ್ ಅಂತ ಹೇಳ್ಕೇಸಂದ್ರ ನಮ್ಗೆ ಇಲ್ಲಿ ಇವತ್ತವರು ಮೀಟಪ್ ಅಂತ ಹೇಳಿ ಇಟ್ಕೊಂಡಾರ. ಮೀಟಪ್ ಬಿಜಾಪುರ ಬಾರಾಕಮಾನ್ ಒಳಗೆ ಇಟ್ಕೊಂಡ್ರೆ, ಅದಕ್ಕೆ ನಾವು ಬಿಜಾಪುರ ಬಾರಾಕಮನಿಗೆ ಹೊಂಟಿವಿ. ಅವ್ರಿಗೆ ಮೀಟ್ ಆಗಕ್ಕೆ ಹೇಳಿ ಫುಲ್ಲ ಖುಷಿಯಿಂದ ಹೊಂಟಿವಿ ನೋಡ್ರಿ. ಬರ್ರಿ ಮೀಟ್ ಆಗಮ್. ಯೂಟ್ಯೂಬ್ ಬಗ್ಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತಾರೆ, ನೀವು ತಿಳ್ಕೊಳಕತ್ರಿ. ಬರ್ರಿ, ನಮಗೆ ಏನು ಬೇಕೆಲ್ಲ ಹೆಲ್ಪ್ ಮಾಡ್ತೀನಿ ಅಂದಾರ. ಮತ್ತು ಏನಾರ ತಿಳಿಲಾರ ವಿಷಯ ಎಲ್ಲ ಕೇಳ, ನಾವು ಕ್ವಶನ್ ಮಾಡಿದ್ರೆ ಅವ್ರು ಆನ್ಸರ್ ಮಾಡ್ತೀನಿ ಅಂದಾರ. ಬರ್ರಿ, ನಮಗೆ ತಿಳಿಲಾರ ವಿಷಯ ನಿಮಗೂ ತಿಳಿದಿರಲ್ಲ ಅಂತ ಅನ್ಕೋತೀನಿ. ನಿಮಗೆ ತಿಳಿದಿದ್ರು ನೋಡು, ಇವರು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಏನು ಕೊಡ್ತಾರ, ಬರ್ರಿ ಎಲ್ಲರೂ ಸೇರಿ ಕೇಳೋಣ್ರಿ. ಈಗ ನಾವು ಪ್ಲೇಸಿಗೆ ಬಂದೇವು ನೋಡ್ರಿ.
ನೋಡ್ರಿ, ಅಲ್ಲಿ ಅಶ್ವಿನಿ ಬರಕತ್ತಾಳ, ನನ್ ಗೆಳತಿ.
ಏ ಗಾಡಿ ಗೊತ್ತಾರ ನೋಡ್ರಿ, ಹೋಗ್ರಿ ಮೀಟ್ ಆಗ್ರಿ. ಪಣ್ಣು ಸರ್ ಎಲ್ರಿ? ಆರಾಮ್ ನೋಡ್ರಿ ಸಿಸ್ಟರ್, ನೀವು ಆರಾಮ್ ಅದಾರಿ? ನಮ್ಗೆ ಇಲ್ಲಿ ಕ್ಯಾಮ್ರಾಮನ್ ಹಚ್ಚಾರಿ ಸರ್. ಆರಾಮ್ ರೀ ಸರ?
ಅಣ್ಣ, ನೀವು ಮಾತಾಡಿ.
ಮತ್ ಸರ ಯಾಕ್ರಿ ಪಣ್ಣು ಸೈಲೆಂಟ್ ಆಗಿ ಹೇಳಲ್ಲ? ಈಗ ಜಸ್ಟ್ ಅದೇ ಬಂದಿತ್ತು. ಭಾಳ ದಿನ ಆಗಿತ್ತು. ಬರ್ರಿ ಸರ್, ಒಳಗೆ ಬರ್ರಿ ಸರ್. ಬಿಸಿಲಿಗೆ
ವ್ಲಾಗ್ ವ್ಲಾಗ್.
ಕ್ಯಾಮ್ರಾ ಮೇಡಮ್.
ಆರಾಮ್ ಹಾ ರೀ ಅಣ್ಣ, ನಾವ್ ಆರಾಮ್ ನೋಡ್ರಿ.
ಯಾರಿಗೂ ಮಾತಾಡ್ಸಕ್ ಆಗಲ್ಲ.
ನಮ್ದು ನಿಮ್ದು ಭಾಳ ದಿನ ಆಯ್ತ್ರಿ ಮತ್ತೆ.
ಮೀಟಾಗಿ ಎಲ್ಲಿ ಅವಾಗ ಪ್ರವಾಸ ಹೋಗಿ ವಯಸ್ಸು ಇದೇ ರೀತಿ.
ಇರ್ಲಿ ಹೇಳ್ರಿ. ಬಂದ್ ಮಾಡಿ.
ಇಲ್ಲ, ಹಂಗಲ್ಲ, ಬರ್ತಿರ್ಲ ನೋಡತ್ತ.
ಅವಿ, ನಾವೇನ್ ಅಡ್ಡ ದಪ್ಪದಿವಿ ಏನ? ನೋಡ್ರಿ, ಅಲ್ಲಿ ಅಕ್ಕಿ ಬ್ಲಾಗ್ ಮಾಡಕತ್ತ, ಇಲ್ಲಿ ನಾ ಬ್ಲಾಗ್ ಮಾಡಕತ್ತೀನಿ. ನಾವಿಲ್ಲಿ ಒಬ್ರಿಗೆ ಭೇಟಿ ಆಗಕ್ ಬಂದೀವ್ರಿ. ಅವ್ರ ಸರ್ ಎಲ್ಲಿ ಅದಾರ ನೋಡ್ಬೇಕ. ಎಲ್ಲಿ ಕೂತಾರಿ ಅವ್ರು? ಹಾ, ಒಬ್ರಿ ಸರ್ಗೆ ಭೇಟಿ ಆಗಕ್ ಬಂದೀವ್ರಿ ನಾವು. ನೋಡ್ರಿ, ನಮ್ ಬಾರಕಮ್ಮನ್ ಎಷ್ಟ್ ಮಸ್ತ್ ಐತಿ. ಒಂದಿನ ಬಂದ್ ವಿಡಿಯೋ ಮಾಡ್ಬೇಕು, ಭಾಳ ದಿನ ಆಯ್ತು ಬಂದೇ ಇಲ್ಲ.
ಬರೋಣ ಬರೋಣ, ಟೈಮ್ ಬರಲ್ಲ.
ಹಾ. ಯಾಕಡ್ರಿ ಅಣ್ಣ? ಯಾಕಡ್ರಿ ನಡ್ರಿ.
ಅಣ್ಣ ಅಲ್ರಿ, ತಂಗಿ ಇದೀನಿ. ಸಾರಿ, ಅಕ್ಕ.
ಅಕ್ಕ.
ನೀನ್ ಅಕ್ಕ ಅದೀನಿ.
ಅಕ್ಕ ಮತ್ತಕ್ಕ
ಆರಾಮ್ ಬಿಸ್ಲಾಗದು ಆರಾಮ್ ರೆಸ್ಟ್ ಮಾಡ್ಬೋದಿಲ್ಲ ಬಂದು. ಸಿಸ್ಟರ್ ಬರ್ಬೇಕ್ರಿ ಇಲ್ಲಿ.
ಬರುಮ್ ಬರ್ರಿ, ಅಷ್ಟೆಲ್ಲ ಊರ್ದ ತಿರ್ಗಾಡ್ ಬಂದೀವಿ.
ನಾವು ವಿಷಯ ನಾವು ಎಲ್ಲಿ ಬೇಕಾದ ವಿಡಿಯೋ ಮಾಡ್ಲಕ್ ಹೋಗ್ತೀವಿ, ನಮ್ಮಲ್ಲಿರೋ ಪ್ಲೇಸ್ಗಳಿಗೆ ಜಾಸ್ತಿ ಬಂದಿದ್ ನಾವ್ ಇಬ್ರು ಸೇರಿ.
ಖರೆ ಖರೇನೆ ನೋಡ್ರಿ, ಊರ್ ಮಂದಿ ಎಲ್ಲ ಬರ್ತಾರ ಇಲ್ಲಿಗೆ.
ನಮ್ಮಲ್ಲಿರೋ ಪ್ಲೇಸ್ಗಳಿಗೆ ಬಂದಿಲ್ಲ ನಾವ್ ಅಷ್ಟೇ.
ಬಂದಿಲ್ಲ ನಿಜ.
ಕರೆನ ಹೆಂಗ್ ಹೊಂಟಾರ ನೋಡ್ರಿ ಅಷ್ಟ್ರು ಸೇರಿಸಿ.
ನೋಡ್ರಿ, ನಾವು ಯಾರಿಗ್ ಮೀಟ್ ಆಗಕ್ ಬಂದೀವಿ ಅಂತಂದ್ರ
ನಮ್ ಕ್ಯಾಂಡಿಡೇಟ್ ಹೆಂಗೈತಿ ಮತ್ ಕ್ಯಾಂಡಿಡೇಟ್ ಅಂದ್ರ ಬೈಬೇಡ ನೋಡ್ರಿ.
ಇದು ಮಸ್ತ್ ಮಜಾ ಮಾಡ.
ನಮ್ಮಿಬ್ಬರು ಬಾಂಧವ್ಯ ಹಿಂಗ ಇರ್ಲತ್ತಂದ್ ಹಾರೈಸ್ರಿ ನಮ್ಮಿಬ್ಬರಿಗೆ ನೀವು. ನಾವ್ ಯಾವ ವ್ಯಕ್ತಿಗೆ ಮೀಟ್ ಆಗ್ಲಕ್ ಬಂದಿದ್ದೀವಿ ಆಲ್ರೆಡಿ ನಾನು ನಿಮ್ಗೆ ಹೇಳಿದೀನಿ, ಆದ್ರೆ ಅವ್ರ ಪರಿಚಯ ನಿಮಗ ಮಾಡಿಸ್ತೀನಿ. ಯಾರ್ಯಾರು ಪರಿಚಯ ಅದಾರ ಅವ್ರು, ಪರಿಚಯ ಇಲ್ಲ ಅವ್ರಿಗೆ ಪರಿಚಯ ಮಾಡಿಸ್ತೀವಿ. ಅವ್ರು ನಿಮಗೆ
ವಿಡಿಯೋ ಮಾಡೋರ್ಗೆ ಗೊತ್ತಿರ್ತಾರ, ವಿಡಿಯೋ ಮಾಡದೇ ಇರೋರ್ಗೆ ಗೊತ್ತಿರಲ್ಲ ಅವರು.
ಲಾಗ್ಸ್ ಮಾಡೋರು, ಯೂಟ್ಯೂಬ್ ಬಗ್ಗೆ ಭಾಳ ಇನ್ಫಾರ್ಮೇಶನ್ ತಿಳ್ಕೊಳ್ಳೋರ್ಗೆ ಗೊತ್ತಿರ್ತಾರ. ನಿಮಗೂ ಯಾರ್ಯಾರು ಯೂಟ್ಯೂಬ್ ಬಗ್ಗೆ ಇಂಟ್ರೆಸ್ಟ್ ಇತ್ತಂದ್ರೆ ಎಲ್ಲರೂ ಈ ಲಾಗ್ ಮಿಸ್ ಮಾಡಬೇಡ್ರಿ, ನೋಡ್ರಿ. ಒಳ್ಳೆ ಒಳ್ಳೆ ಟಿಪ್ಸ್ ಹೇಳ್ತಾರು, ಮಿಸ್ ಮಾಡಬೇಡ್ರಿ. ಓಕೆ, ಆಗಿ ಬರುವಂತ ಪಾಪ
ಬಂದೇವ್ರಿ ನಾವು ಅಶ್ವಿನಿಯರು ಮೀಟ್ ಆದ್ವಿ ಫುಲ್ ಖುಷಿ ಖುಷಿಯಾಗಿ. ನೋಡ್ಬೇಕ್ರಿ ಸರ್ ಎಲ್ಲಿ ಕೂತಾರ ಅಂತೇಳಿ ಹುಡ್ಕ್ಯಾಡಕತ್ತಿದ್ವಿ. ಇಲ್ಲಿ ಕೂತಾರೆ ಏನಂತ ನೋಡಿದ್ವಿ, ಆದ್ರೆ ಇಲ್ಲಿ ಕೂತಿರ್ಲಿಲ್ಲ. ಎಲ್ಲೋ ಕಾಲೇಜ್ ಹುಡುಗರೆಲ್ಲ ಬಂದಿದ್ರು, ಅವ್ರಿಗೇನೋ ಇನ್ಫಾರ್ಮೇಷನ್ ಕೊಡ್ತಾಯಿದ್ರಿ ಇಲ್ಲಿ ಇದ್ರ ಬಗ್ಗೆ. ಮೈಕ್ ಒಳಗೆ ಒದ್ರೆ ಒದ್ರೆ ಎಲ್ಲ ಹೇಳಾಕತ್ತಿದ್ರು. ನಾವು ಬಂದು ಸರ್ ಎಲ್ಲದಾರ ಎಲ್ಲದಾರ ಅಂಥೇಳಿ ಹುಡುಕ್ಯಾಡಕತ್ತಿದ್ದೇವ್ರಿ. ಬರ್ರಿ ಸರ್ ಎಲ್ಲದಾರ ಅಂಥೇಳಿ ನೋಡೋಮು. ಹುಡುಕೆ
ಬಾಪ್ರೆ.
ನಾವು ಹೋಗೋಣ. ಸರ್ ಎದ್ದು ನಿಂತು ನಮಗೂ ಸ್ವಾಗತ ಮಾಡ್ಕೊಂಡ್ರಿ. ಸರ್ ಭಾಳ ಚಲೋ ಅದಾರ, ಅತಿ ವಿನಯ ಇಂದ ಇರ್ತಾರ್ರಿ. ಭಾಳ ಖುಷಿ ಆಯ್ತು ನಮ್ಗೆ ಸರ್ಗೆ ಮೀಟಾಗಿ. ಹಂಗೆ ಅಲ್ಲಿ ಬೇರೆ ಬೇರೆ ಯೂಟ್ಯೂಬರ್ಸ್ ಎಲ್ಲ ಬಂದಿದ್ರು, ಅವರು ತಮ್ಮ ಪ್ರಾಬ್ಲಮ್ನ ಹೇಳ್ಕೊಳಕ್ಕೆ ಬಂದಿದ್ರು, ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿದ್ರು. ಬರ್ರಿ ಹಂಗೆ ಮುಂದೆ ಹೇಳ್ತೀನಿ.
ವಿಡಿಯೋದಾಗ ಹೆಂಗ ಅನ್ಸರ ಒಂಥರ ಅಲ್ಲೇ ಬಳಸ್ಕೊಂಡ್ಬಿಡ್ತೈತಿ.
ಅಲ್ಲಿ ಏನಾಯ್ತಪ್ಪ ಅಂತಂದ್ರೆ, ನಮ್ಮ ಕ್ಯಾಮ್ರಾ ದೂರ ಹಿಡ್ದಿದ್ದು ಒಂದು ಕಾರಣ, ಇನ್ನೊಂದು ಕಾರಣ ಏನಂದ್ರೆ ಅಲ್ಲಿ ಸ್ಕೂಲ್ ಹುಡುಗರು ಬಂದು ಮೈಕ್ ಒಳಗೆ ಅವರೆಲ್ಲ ಟೀಚ್ ಮಾಡಾಕತ್ತಾರ. ಹಾಗಾಗಿ ಭಾಳ ವಯಸ್ಸು ತೊಂದರೆ ತೊಂದರೆ ಆಗಕತ್ತೈತೆ ನೋಡ್ರಿ. ಅವರು ನಿಮ್ಗೆ ಏನಾದರೂ ಕ್ವಶನ್ ಇದ್ರೆ ಕೇಳ್ರಿ ಅಂತ ಹೇಳಿದ್ರು ಸರ್. ಹಂಗೆ ನಮ್ಮ ಏನ್ರಿ ಕ್ವಶನ್ ಇದ್ದೀವಿ ಕೇಳಾಕತ್ತೀವಿ ರೀ. ಬರ್ರಿ, ನಿಮಗೂ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಸಿಗ್ತವೆ ನೋಡೋಮು. ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಆಗಿರೋದು ಸಿಗ್ತೈತೇನೋ ನೋಡೋಮ್ರಿ. ಸಿಗ್ತೈತೇನೋ ಅಲ್ಲ, ಖಂಡಿತ ಸಿಕ್ಕೇ ಸಿಗ್ತೈತಿ. ಬರ್ರಿ ನೋಡೋಣ.
ಟಾಸ್ಕ್ ಅವರೇ ಕೊಟ್ಬಿಡ್ತಾರೆ ಸರ್ ಪ್ರತಿ ಸೋಮವಾರ.
ನೀವು ಯುಟ್ಯೂಬ್ ಚಾನೆಲ್ ಮಾಡಿ 2 ತಿಂಗಳು, ಎದ್ರ ಬಗ್ಗೆ ಯಾವ ಟಾಪಿಕ್ ಐತಿ?
ನಿಮ್ದು ಇದು ಅವ್ರ ಸರ್
ಸ್ಟಾರ್ಟ್ ಮಾಡಿಲ್ರಿ.
ABC ಸ್ಟಾರ್ಟ ಮಾಡಿಲ್ಲ ನಾನು. ಜಸ್ಟ್ ಸೈನ್ಸ್ ಟೀಚರ್ ಇದ್ದೆ, ರಿಟೈರ್ಡ್ ಆಗಿದ್ದೆ. ಸ್ವಲ್ಪ ಖಾಲಿ ಕುಂತು ಏನು ಮಾಡೋದು, ಎಕ್ಸ್ಪೆರಿಮೆಂಟ್ಸ್ ಏನಾರು ಮಾಡೋದು ಯೂಟ್ಯೂಬ್ನೊಳಗೆ ಅಂತೇಳಿ ನನ್ನ ಮಕ್ಕಳು ಭಾಳ ಒತ್ತಾಯ ಮಾಡಿದರು, ಯಾಕೆ ಯೂಟ್ಯೂಬ್ನೊಳಗೆ ಹೋಗ್ಬಾರ್ದು ಅಂತೇಳಿ.
ಇವರು ಅವರು ನಮ್ಮವ್ರ ಸರ್, ಅವ್ರು ನಮ್ಮ ಸಿಸ್ಟರ್, ಇವ್ರ ಸಿಸ್ಟರ್. ಹೌದು.
ನನಗೆ ಅದ್ರೊಳಗೆ ಏನು ಗೊತ್ತೇ ಇಲ್ಲ. ಅದಕ್ಕೆ ಅಚಾನಕ್ ಗುರುಗಳು ಒಂದು ಮೆಸೇಜ್ ಹಾಕಿದ್ರು, ಲೆಕ್ಚರ್ ಆಯಿತು.
ಬರೋಣ ಯಾರು ಬರ್ತಾರ ಅಂತ ಹೇಳಿ ಮಾಡಿದ್ದೇವೆ ಮೀಟಿಂಗ್, ಮೀಟಪ್. ಭಾಳ ಮಂದಿ ಕೇಳಿದ್ರು.
ಇಲ್ಲ ಸರ್, ನಿಮಗೆ ನಾವು ಮೀಟ್ ಆಗೋದು ಭಾಳ ಆಯ್ತು ನಮಗೆ.
ಖುಷಿ ಆಯ್ತು. ಆ್ಯಕ್ಚುಲಿ ಖುಷಿ ಆಯ್ತು.
ಈಗ ನಾವು ಯೂಟ್ಯೂಬ್ನೊಳಗೆ ಏನು ವಿಡಿಯೋ ಅಪ್ಲೋಡ್ ಮಾಡ್ತೀವಲ್ಲ ಸರ್, ಅದನ್ನು ಫೇಸ್ಬುಕ್ ಒಳಗೂ ಮಾಡ್ಬೋದು.
ಮಾಡ್ಬೋದು, ಮಾಡ್ಬೋದು. ಇನ್ಸ್ಟಾಗ್ರಾಮ್ಗೂ ಮಾಡ್ಬೋದು.
ಸೇಮ್.
ಹಾಂ, ಸೇಮ್ ಕಂಟೆಂಟ್.
ಸರ್ಗೆ ಏನು ಕ್ವಶನ್ ಮಾಡಿದ್ರಂದ್ರಿ ಅಲ್ಲಿ ಇದು ಸೈನ್ಸ್ ಸರು, ನಾವು ಯೂಟ್ಯೂಬಿಗೆ ಮಾಡಿದ ವಿಡಿಯೋನೇ ಫೇಸ್ಬುಕ್ಕಿಗೆ ಇನ್ಸ್ಟಾಗ್ರಾಮಿಗೆ ಹಾಕ್ಬೋದೇನ್ರಿ ಅಂತೇಳಿ ಕೇಳಿದ್ರು. ಹೌದ್ರಿ, ಹಾಕ್ಬೋದು ಅಂಥೇಳಿ ಅವರು ಹೇಳಕತ್ತಿದ್ರು ನೋಡ್ರಿ. ಸೇಮ್ ಮತ್ತು ಅಲ್ಲಿ ತಂದು ಇಲ್ಲಿ ಹಾಕ್ಬೋದಂತ, 3-3 ನಿಮಿಷ ವಿಡಿಯೋ ಹಾಕ್ಬೋದಂತ. ಈ ಯೂಟ್ಯೂಬ್ ಒಳಗೆ ಲಾಂಗ್ ವಿಡಿಯೋ ಹಾಕಿರ್ತೀವಲ್ಲ, ಹಂಗೆ ಹಾಕೋ ಬದ್ಲಿ 3-3 ನಿಮಿಷನ ವಿಡಿಯೋ ಹಾಕಿ ಇನ್ನು ಮುಂದಿನ ವಿಡಿಯೋ ಬೇಕಾದ್ರೆ ಯೂಟ್ಯೂಬ್ ಒಳಗೆ ಹೋಗಿ ಚೆಕ್ ಮಾಡಿ ಅಂಥೇಳಿ ಹಾಕ್ಬೇಕಂಥೇಳಿ ಎಲ್ಲ ಒಂದು ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಸರ್ ನಮಗೆ ಕೊಟ್ರಿ. ನಾವು ಕೇಳಾಕತ್ವಿ, ಇನ್ನೂ ಅಲ್ಲೆಲ್ಲ ಜನ ಕ್ವಶನ್ ಮಾಡಾಕತ್ವಿ, ಅವರು ಎಲ್ಲ ಕೇಳಾಕತ್ತಾರ ಕ್ವಶನ್ಸ್ ಎಲ್ಲ ನಿಮಗೂ ಹೇಳ್ತೈತಿ ಬರ್ರಿ. ನಮಗೂ ಭಾಳ ಖುಷಿ ಆಯಿತು ಸರ್ಗೆ ಮೀಟಾಗಿ, ಯಾಕಂದ್ರೆ ನಮಗೆ ಬೇಕಾದ ಮಾಹಿತಿ ಎಲ್ಲ ನೀಡಿದ್ರು. ನಾನು ಸ್ವಲ್ಪ ಎಲ್ಲ ಕ್ವಶನ್ಸ್ ಎಲ್ಲ ಮಾಡೀನಿ, ಬರ್ರಿ ಅದನ್ನು ನಿಮಗೆ ತೋರಿಸ್ತೀನಿ. ಭಾಳ ಖುಷಿಯಿಂದ ಮಾತಾಡಕತ್ತೀವಿ. ಇನ್ನೂ ಸ್ವಲ್ಪ ಜನ ಬರೋರು ಅದಾರ, ಇನ್ನೂ ಬಂದಿಲ್ಲ, ಬರೋರು ಅದಾರ. ಬರ್ರಿ ಹಂಗೆ ಬ್ಲಾಗ್ನ ಕಂಟಿನ್ಯೂ ಇಡುಮು. ಈ ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಯಾರಲ್ಲ ಅವರು ಅಮ್ಮ ರೇಣು ಬ್ಲಾಗ್ಸ್ ಅಂಥೇಳಿ, ರೇಣು ಗೋಪಿ ವ್ಲಾಗ್ಸ್ ಅಂಥೇಳಿ ಅವ್ರದ್ದು ಮಸ್ತ್ ಐತಿ. ದೇವಸ್ಥಾನದ ಬಗ್ಗೆ ಅವ್ರು ಮಾಡ್ತಾರೆ. ಇವರು ಸರ್ ಅದಾರಲ್ಲ, ಇವರು ಸೈನ್ಸ್ ಸರ್ ಅಂತ ರಿಟೈರ್ಡ್ ಆಗೈತಿ. ಅವರು ಈಗ ವ್ಲಾಗ್ನ ಚಾಲೂ ಮಾಡ್ಬೇಕಂತ ಹೇಳ್ಕಿಸಿಂದ್ರ ಐಡಿಯಾ ಇಟ್ಕೊಂಡು ಸರ್ಗೆ ಬಂದು ಮೀಟಾಗಿ ಏನಾದರೂ ಐಡಿಯಾ ಸಿಗ್ತೈತೆ ಅಂಥೇಳಿ ಬಂದಾರಂದ್ರೆ ಅವರು ಇನ್ನೂ ಚಾಲೂನೇ ಮಾಡಿಲ್ಲ, ಅದ್ರಾಗ ಇನ್ನೂ ಏನೂ ಗೊತ್ತೇ ಇಲ್ಲ ಅಂತ ABCಯಿಂದನೇ ಸ್ಟಾರ್ಟ್ ಮಾಡ್ಬೇಕಂತ. ಹಾಗಾಗಿ ಏನಾರ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಗ್ತೈತೇನೋ ತಿಳ್ಕೊಬೇಕು ಅಂತ ಹೇಳ್ಕಿಸಿಂದ್ರ ಸರು ಮೀಟ್ ಆಗಕ್ಕೆ ಬಂದಾರಿ. ನಾವು ನಮ್ಗೆ ಅಶ್ವಿನಿಯರ್ದು ಒಂದು ಗೂಗಲ್ ಆ್ಯಡ್ಸನ್ಸ್ ಕ್ರಿಯೇಟ್ ಮಾಡೋದಿತ್ತು, ಮತ್ತು ನಮಗೂ ಹಂಗೆ ಏನಾರೇ ತಿಳ್ಕೊಳ್ಬೇಕಂಥೇಳಿ ಇನ್ಫಾರ್ಮೇಷನ್ ಇತ್ತು, ಅದು ತಿಳ್ಕೊಳ್ಳೋದಾಯ್ತು. ಸರ್ಗೆ ಒಟ್ಟು ಮೀಟ್ ಆಗಿದ್ದಿಲ್ಲ, ಬರೀ ಫೋನ್ ಒಳಗೆ ಮಾತಾಡ್ತಿದ್ವಿ ನಾವು ಅಶ್ವಿನಿಯರು. ಅದಕ್ಕೆ ಮಾತಾಡ್ದಂಗೆ ಆಯ್ತು ಅಂಥೇಳಿ ಖುಷಿಯಿಂದ ನಾವು ಬಂದ್ವಿ ರೀ. ಬಂದಿದ್ದಕ್ಕೆ ನಮ್ಗೆ ಫುಲ್ಲ ಖುಷಿ ಆಗ್ಯಾಕತ್ತೈತೆ ನೋಡ್ರಿ.
ನೀವು 3 ನಿಮಿಷದ ವಿಡಿಯೋ ಮಾಡ್ಬೇಕು, ನೀವು ದುಡ್ಡು ಮಾಡ್ಬೇಕು.
3 ನಿಮಿಷ ವಿಡಿಯೋನ ಮಾಡ್ಬೋದು ರೀಲ್ಸ್.
ವಿಡಿಯೋದಾಗ ಮಾಡ್ಬೋದು, ಬಟ್ ಅಂದ್ರೆ.
ಸರು ಏನು ಹೇಳಕತ್ತಿದ್ರಂದ್ರೆ, ನೀವು ಇಷ್ಟೇ ಶಾರ್ಟ್ ಶಾರ್ಟ್ ವಿಡಿಯೋ ಮಾಡೋಕ್ಕಿಂತ 3 ನಿಮಿಷದ ವಿಡಿಯೋ ಮಾಡಿರಿ, ಇನ್ನೂ ಒಳ್ಳೆ ಅರ್ನಿಂಗ್ ಮಾಡ್ಬೋದು, ನಿಮಗೆ ಮಂತ್ಲಿ ಮಂತ್ಲಿ ಪೇಮೆಂಟ್ ಬರಂಗ, ಚಲೋ ಪೇಮೆಂಟ್ ಬರಂಗ ಆಗ್ತೈತಿ ಅಂತ ಹೇಳಿ ಕಿಸಿಂದ್ರ ಸರು ಹೇಳಕತ್ತಿದ್ರಿ. ಆಯ್ತು ರೀ ಅಂತಂದ್ವಿ. 3 ನಿಮಿಷದ ಮ್ಯಾಲಿನ ವಿಡಿಯೋ ಹಾಕ್ರಿ. ಈಗ ನಾವು ಶಾರ್ಟ್ಸ ಫೇಸ್ಬುಕ್ ಒಳಗೆ ಹೆಂಗಂದ್ರೆ 90 ಸೆಕೆಂಡ್ ಲಾಸ್ಟ್, ಅಂದ್ರೆ 1 ನಿಮಿಷ 30 ಸೆಕೆಂಡ್ ಲಾಸ್ಟ. ಬಟ್ ಇವರು ಲಾಂಗ್ ವಿಡಿಯೋ ಹಾಕ್ರಿ, ಚಲೋ ಆಗ್ತೈತಿ ಅಂತೇಳಿ ಸರ್ ಇನ್ಫಾರ್ಮೇಷನ್ ಕೊಡಾಕತ್ತಿದ್ರು. ಯಾವ ಥರ ಹಾಕಿದ್ರೆ ಯಾವ ಥರ ವಿಡಿಯೋ ಬರ್ತೈತೆ ಅಂತ ಹೇಳಾಕ್ತಿದ್ರು. ಹೆಂಗಂದ್ರೆ ಶಾರ್ಟ್ಸ್ ಮೂವಿ ಮಾಡಿರಿ ನೀವು ಅಂತೇಳಿ ಹೇಳಾಕತ್ತಿದ್ರು. ಆ ಶಾರ್ಟ್ಸ್ ಮೂವಿ ನೀವು 1 ಅವರ್ದು ಮಾಡಿದ್ರಿ ಅಂದ್ರೆ ಜಾಸ್ತಿ ಜನ ಅದನ್ನು ನೀವು ಯೂಟ್ಯೂಬ್ಗೆ ಪೋಸ್ಟ್ ಮಾಡಿರಿ, ಮಾಡಿ ಯೂಟ್ಯೂಬ್ಗೆ ಪೋಸ್ಟ್ ಮಾಡಿ ಅದನ್ನು ಒಂದು 3 ನಿಮಿಷ ಕ್ಲಿಪ್ ಯಾವ್ದು ಇಂಪಾರ್ಟೆಂಟ್ ಇರ್ತದೆ ಅದನ್ನು ತಂದು ಫೇಸ್ಬುಕ್ಕಿಗೆ ಹಾಕ್ರಿ. ಫೇಸ್ಬುಕ್ಕಿಗೆ ಹಾಕಿದಾಗ ಇನ್ನೂ ಪೂರ್ತಿ ಮೂವಿ ನೋಡಲು ಯೂಟ್ಯೂಬ್ಗೆ ಹೋಗಿ ಚೆಕ್ ಮಾಡಿ ಅಂಥೇಳಿ ಹಾಕ್ರಿ. ಆವಾಗ ನಿಮ್ಮ ಸಬ್ಸ್ಕ್ರೈಬರ, ನಿಮ್ಮನ್ನು ಇಷ್ಟಪಡೋರು ಅಲ್ಲಿ ಬಂದು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ಮೂವಿ ನೋಡ್ತಾರೆ. ನಿಮ್ಮದು ಚಾನಲ್ ಇಲ್ಲಿ ಫೇಸ್ಬುಕ್ ಒಳಗೂ ಗ್ರೋ ಆಗ್ತೈತಿ ಮತ್ತು ಇನ್ಸ್ಟಾ ಯೂಟ್ಯೂಬ್ ಒಳಗೂ ಗ್ರೋ ಆಗ್ತೈತಿ. ಹಿಂಗೆ ಒಳ್ಳೆ ಮೆಥಡ್ನ ಫಾಲೋ ಮಾಡಿರಿ ಅಂಥೇಳಿ ಸರು ಹೇಳಕತ್ತಿದ್ರಿ. ನಾವು ಎಲ್ಲ ನೀಟಾಗಿ ಕೂತು ಫುಲ್ಲು ಡೀಪಾಗಿ ಕೇಳಾಕತ್ತಿದ್ದೇವ್ರಿ. ಸರ್ ನಿಮ್ಗೆ ಇನ್ನೂ ಏನೇನೇ ಕ್ವಶನ್ ಇದ್ರೂ ಕೇಳ್ರಿ ಅಂತೇಳಿ ಹೇಳಾಕತ್ತಿದ್ರಿ. ಆಯ್ತು ರೀ ಸರ್ ಅಂತ ನಾವು ಕೇಳಾಕತ್ತೀವಿ ನೋಡ್ರಿ.
ಹಾಂ, ಡೈಲಿ ವ್ಲಾಗ್ ಮಾಡಿ ಹಾಕ್ತಿರ್ಲತ್ತೀರಿ. ನಿಮ್ಮ ಫೇಸ್ಬುಕ್ ಬಗ್ಗೆ ಹೇಳಿ, ಅರ್ನಿಂಗ್ ಆಗಿದ್ದು ಎಲ್ಲ ಹೇಳಿರಲ್ಲ, ಅದೇ ಇಲ್ಲಿ ಹಾಕ್ರಿ. Same to same content. ನೀವು ಆ ಪೇಮೆಂಟ್ ಅರ್ನಿಂಗ್ ತೊಗೊಳೋದು, ಇದು ತೊಗೊಳೋದು ಎರಡೂ ಡಿಫ್ರೆನ್ಸ್ ಇರೋದು.
ಅಂದ್ರೆ ಅದು 15 ನಿಮಿಷದ ಇರ್ತದ್ರಲ್ಲ, ನಡೀತದ.
ಇದು ನಡೀತದೆ.
ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಮತ್ತೆ ಇನ್ನೊಂದ್ ಸ್ವಲ್ಪ ಟಿಪ್ಸ್ ಹೇಳ್ರಲ್ಲ ಎಲ್ಲ.
ಏನಿಲ್ಲ ರೀ, ಇದೇ ಟಿಪ್ಸ್. ಟಿಪ್ಸ್ ಅಲ್ಲಿಗೇನು ಜಾಸ್ತಿ ಅಂಥದ್ದೇನು ಇಲ್ಲ. ಏನೋ ಅಂಥದ್ದು ಮಾಡಿ ಸೆಟ್ಟಿಂಗ್ಸ್ ಅಂತೂ ಅಂಥದ್ದೇನು ರಾಕೆಟ್ ಸೈನ್ಸ್ ಅಂತೂ ಇಲ್ಲ ಇದ್ರಾಗ. Simple setting. ಈಗ ಒಂದು ಮನೆ ಅಂತಂದ್ರೆ ಒಂದು ಮನೆ ಒಂದು ನಾಲ್ಕು ಪಿಲ್ಲರ್. ಮನ್ಯಾಗ ಇರ್ಬೇಕಂದ್ರೆ ನಾವು ಹೆಂಗೆ ಇರ್ಬೇಕು ಅನ್ನೋದು ಒಂದು ಸ್ವಲ್ಪ ಸುಧಾರಿಸ್ಕೊಳ್ಳೋದು ಅಷ್ಟೇ. ಅದ್ರಾಗ ಏನು ಟಿಪ್ಸ್ ಅಂತ ಹೆಚ್ಚಿಗೆ ಏನೂ ಇಲ್ಲ ಇಲ್ಲ.
ಮತ್ತು ಹಂಗೆ ರೀ ಅವ್ರಿಗೆ ಮೀಟ್ ಆಗಕ್ಕೆ ಮುಧೋಳಿಂದ ಮತ್ತು ಅಲ್ಲೇ ಮುಧೋಳ ಹತ್ರ ಪಕ್ಕದೂರು ಅಂತ ಯಾರೋ ಹೇಳಿದ್ರು ಅವರು. ಆ ಊರಿಂದ ಜನ ಬಂದ್ರಿ ಮಾತಾಡ್ಸಕ್ಕೆ ಮೀಟಪ್ಪಿಗೆ ಅಂಥೇಳಿ ಅವರು ಬಂದರು. ಸರ್ ಮೊದಲೇ ಪೋಸ್ಟ್ ಅದ ಹಾಕಿದ್ರು ಮೀಟಪ್ ಅಂತ ಹೇಳಿ ಹಿಂಗೆ ಬಾರಕ್ಕ ಮನೊಳಗೆ ಇಡ್ತೀನಿ ಅಂಥೇಳಿ. ಹಾಗಾಗಿ ಅವರು ಮುಧೋಳಿಂದ ಬಂದಾರ ನೋಡ್ರಿ. ಮುಧೋಳ ಎಷ್ಟು ದೂರ ಐತಿ, ಮುಧೋಳ ಪಕ್ಕ ಒಂದು ಹಳ್ಳಿ ಅವರು ಮತ್ತು ಮುಧೋಳದವರು ಬಂದಾರಿ ಸರಿಗೆ ಮಾತಾಡ್ಸಕ್ಕಂತೇಳಿ. ನಾವು ಎಲ್ಲರೂ ಎದ್ದು ನಿಂತ್ವಿ. ಬಂದು ಅವ್ರಿಗೆ ನಾವು ಮೊದಲು ಬಂದಿದ್ವಲ್ಲ, ನಾವು ಇನ್ವೈಟ್ ಮಾಡ್ಕೊಂಡ್ವಿ ಅವರಿಗೆ. ಅವರು ಬ್ಲಾಗ್ ಮಾಡ್ಕೋತೆ ಬಂದಿದ್ರು. ಇವ್ರೇನು ಸಿಸ್ಟರ್ ಅದಾರಲ್ಲ, ಇವರು ಹೊಲ್ಗೆ ಕ್ಲಾಸ್ ಬಗ್ಗೆ ವಿಡಿಯೋ ಮಾಡ್ತಾರಂತ. ಆ ಸರ್ ಏನದಾರಲ್ಲ LIC ಮತ್ತು ಔಷಧ ಅಂಗಡಿ ಬಗ್ಗೆ ಏನೋ ವಿಡಿಯೋ ಮಾಡ್ತಾರಂತ ಅವರು ಎಲ್ಲ ಹೇಳಾಕತ್ತಿದ್ರು. ಮತ್ತು ರೇಣು ಗೋಪಿ ವ್ಲಾಗ್ಸ್ ಅವರು ಅಲ್ಲಿ ನಿಂತಾರಲ್ಲ ಯೆಲ್ಲೋ ಕಲರ್ ಡ್ರೆಸ್, ಅವರು ದೇವಸ್ಥಾನದ ಬಗ್ಗೆ ಮಾಡ್ತೀನಿ ಅಂತ ಹೇಳಿದ್ರು ಅವರಮ್ಮ. ಹಿಂಗೆ ಎಲ್ಲರೂ ಒಂದೊಂದು ಟಾಪಿಕ್ ಬಗ್ಗೆ ಇತ್ತು. ನಂದು ಅಶ್ವಿನಿ ಅವ್ರದಂತೂ ಡೈಲಿ ವ್ಲಾಗ್ ಇತ್ತು. ಎಲ್ಲ ನೋಡ್ರಿ ಹೆಂಗದಾರ. ಈ ಅಪ್ಪಿ ಅದನ್ನೆಲ್ಲ ಅಪ್ಪಿ ರೇಣು ವ್ಲಾಗ್ಸ್ ಅಮ್ಮಾರ ಮಗ. ಮತ್ತು ಅವ್ರ ಬಾಜುಕೊಬ್ಬ ಅಪ್ಪಿ ಅದನ್ನೆಲ್ಲ ಅವರು ಕನ್ನಡ ಕ್ರಿಯೇಟರ್ ಸರ್ ಮಗ. ಆಮೇಲೆ ಅವ್ರ ಬಾಜು ಒಬ್ರ ಅಂಕಲ್ ನಿಂತಾರಲ್ಲ, ಅವರು ಆ ಸಿಸ್ಟರ್ ಹಸ್ಬೆಂಡ. ಹಿಂಗೆ ಒಬ್ಬೊಬ್ರ ಕಡೆಯಿಂದ ಒಬ್ಬೊಬ್ಬರು ಬ್ಲಾಗ್ ಮಾಡಕ್ಕೆ ಕುಂದಾರ. ಹಂಗೆ ಮಾಡ್ಕೋತ ಕಂಟಿನ್ಯೂ ಮಾಡೀವ್ರಿ. ಯಾಕಂದ್ರೆ ಎಲ್ಲರೂ ಯೂಟ್ಯೂಬರ, ಎಲ್ಲರೂ ಹೊಸ ಹೊಸದಾಗಿ ಈಗ ಯೂಟ್ಯೂಬ ಸ್ಟಾರ್ಟ್ ಮಾಡೀವ್ರಿ. ಸರ್ ಹಂಗೆ ಎಲ್ಲರಿಗೆ ಪರಿಚಯ ಮಾಡಿಸ್ಕೊಡಕತ್ತಿದ್ರು ಅವ್ರಿಗೆ, ಇವ್ರು ಇವ್ರವ್ರು ನೋಡ್ರಿ, ಇವ್ರು ಹಿಂಗೆ ಇವ್ರು ಹಿಂಗೆ ಅಂತೇಳಿ ಎಲ್ಲರೂ ಒಬ್ರಿಗೊಬ್ರು ಮಾತಾಡ್ಲಕತ್ತಿದ್ದೇವೆ ನೋಡ್ರಿ. ಅವ್ರಿಗೆ ತುಂಬ ಖುಷಿ ಆಯ್ತು ನಮಗೆ ಮೀಟ್ ಆಗಿದ್ದು, ನಮಗೂ ತುಂಬ ಖುಷಿ ಆಯ್ತು ರೀ ಅವ್ರಿಗೆ ಮೀಟ್ ಆಗಿದ್ದು. ಬರ್ರಿ ಮತ್ತು ಕೂತು ಮಾತಾಡೋಣ.
ರೀಚ್ ಆಗ್ತೀವಿ.
ಹಾಂ ರೀ.
ಅದಕ್ಕೆ ಕೆಟಗರಿ. ಮತ್ತೆ ಏನಾದ್ರು ಕ್ವಶನ್ ಇದ್ರೆ?
ಕಂಟ್ರಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಸರ್?
ಕಂಟ್ರಿ ಅಂತೂ ನಾರ್ಮಲ್ ನಾವು ಇಂಡಿಯಾ.
ಹಾ, ಅದು ಮಾಮೂಲಿ.
India.
Number, phone number verify ಬರ್ತಲ್ಲ ಸರ್?
ಒಂದೇ ಸರಿ ವೆರಿಫೈ ಮಾಡ್ಕೋದು.
ಹಾ, ಒಂದೇ ಸರ್ ಅದನ್ನೂ ಮಾಡ್ಕೊಂಡಿದ್ದೀವಿ ಸರ್.
ಅದಂತೂ ಮಾಡಿದ ಬಳಿಕ ಇದೆಲ್ಲ ನೀವು ಮಾನಿಟೇಷನ್ ಅದು ಇದು ಮಾಡ್ಲಿಕ್ಕೆ, ಮತ್ತು ನೀವು ತಮ್ನೇಲ್ ಅದು ಏನಾರು ಹಾಕ್ತೀನಿ ಅಂದ್ರೆ ವೆರಿಫೈ ಮಾಡಿದರೆ ನೀವು ಮಾಡ್ಲಿಕ್ಕೆ ಬರ್ತದೆ, ಇಲ್ಲಾಂದ್ರೆ ಮಾಡ್ಲಿಕ್ಕೆ ಬರ್ತದೆ.
ಹಾ ಹಾ ಹಾ.
ಸರ್, ನಂದಂತ್ರು ರೀ ತಮ್ಮೇಲೆ ಹಾಕಿದ ವಿಡಿಯೋಕಿನ ತಮ್ಮೇಲೆ ಹಾಕ್ಲಾರ ವಿಡಿಯೋನೇ ಜಾಸ್ತಿ ಓಡ್ತಾವ್ರಿ.
ಅದು ನಿಮ್ಮ ಕಂಟೆಂಟ್ ಮೇಲೆ ಡಿಪೆಂಡ್. ಈಗ ನೀವು ಹಾಕಿರಲ್ಲ, ಒಂದು 10 ಜನ ಅದಾರ ನಿಮ್ಮ ಸಬ್ಸ್ಕ್ರೈಬರ್ಸ್.
ಹಾಂ ರೀ ಸರ್.
ಇಲ್ಲೇ ನೋಡ್ರಿ, ಮೇನ್ 10 ಜನ ಅದ.
ಹಾಂ ರೀ. ಹಾಂ ರೀ.
ನೀವು ನಿಮ್ಮ ಚಾನಲ್ ಓಪನ್ ಮಾಡಿದ ಬಳಿಕ ನೀವು ಶೇರ್ ಮಾಡಿಲ್ಲ ಅಂತಂದ್ರೆ ನಾನು ಬಲ್ಲಿ ಬಂದದ ಅದು.
ಹಾಂ ಸರ್.
ಅಚಾನಕ್ಕಾಗಿ ನಾವು ಓಪನ್ ಮಾಡೀನಿ ಅಂದ್ರೆ ನಿಮ್ಮ ವಿಡಿಯೋ ಓಪನ್ ಮಾಡಿದ ಬಳಿಕ ನಾನು ನೋಡೋದಂತ ತಿಳಿರಿ.
ಹಾಂ ರೀ ಸರ್.
ಒಂದು 5 ನಿಮಿಷದ ವಿಡಿಯೋ ಅದ ಅಂದ್ರೆ ಒಂದು 2 ನಿಮಿಷ ನೋಡೋದಂದ್ರೆ ಅಲ್ರಿ ನೀವು ಎಂಥದ್ದೇ ತಮ್ನೇಲ್ ಹಾಕ್ರಿ, ಅಲ್ಲಿ ರೀಚ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾಂ ಹಾಂ ರೀ.
ಯಾಕಂದ್ರೆ ಕಂಟೆಂಟ್ ನೋಡ್ಲಿಕತ್ತಾರ ಅನ್ನೋದಕ್ಕೆ ಅದು ಸಜೆಸ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾಂ ಹಾಂ. ಹಾಂ ಹಾಂ.
ತಮ್ನೇಲ್ ಅವಾಗ ಮ್ಯಾಟ್ರ್ ಮಾಡಂಗಿಲ್ಲ.
ಹಾಂ ಹಾಂ.
ತಮ್ನೇಲ್ ಮ್ಯಾಟ್ರ್ ಯಾವಾಗ ಮಾಡ್ತದಂದ್ರೆ ರೀಚ್ ಆಗ್ತಿಲ್ಲ ಅಂದ್ರೆ ಒಂದು ಏನಾರು ಬರೆದ್ರೆ ನೋಡ್ತಾರೆ ಜನ ಅಂದಂಗಿತ್ತು ಅಂದ್ರೆ ತಮ್ನೇಲ್ ಮಾಡ್ಬೇಕು ಕಂಪಲ್ಸರಿ.
ಹಾಂ ಹಾಂ. ನಂದಂತ್ರು ರೀ ಈಗ ರೀ ಸರ್, ತಮ್ಮೇಲೆ ಮಾಡಿದ್ಕಿಂತ ಮಾಡ್ಲಾರ್ದೆ ಸ್ವಲ್ಪ ಓಡಾಕತ್ತಾರಿ, ಮಾಡಿದ್ದು ಅಲ್ಲೇ ರೀ ಅಷ್ಟು.
ಹೆಂಗದ ಹಂಗೆ ಮಾಡೋದು ನೀವು, ಈಗೇನೂ ಬೇಕಾಗಿಲ್ಲ. ಒಂದು ಇನ್ನೊಂದು ಏನದ ರೀ, ನಿಮ್ಮ ಸಬ್ಸ್ಕ್ರೈಬರ್ಸ್ ಬೇಸ್ ಕ್ರಿಯೇಟ್ ಆಯಿತು, ನೀವು ಅಲ್ಲಿ ಏನೇ ಹಾಕ್ರಿ, ನೀವು ಟೈಟಲೇ ಹಾಕಲಿಲ್ಲ ಅಂದ್ರೆ ನೋಡ್ತಾರೆ.
ಹಾಂ ರೀ. ಹಾಂ ಹಾಂ.
ನಿಮ್ಮ ವಿಡಿಯೋ ನೋಡ್ಬೇಕು ಅವ್ರಿಗೆ, ನಿಮ್ಮ ಬರ್ಬೇಕು ವಿಡಿಯೋ ನಾ ನೋಡ್ಬೇಕು, ನಾವು ಕಾಯ್ತಿರ್ತೀವಿ.
ಹಾಂ ಹಾಂ. ಹಾಂ ಹಾಂ ರೀ. ಹಾಂ ರೀ.
ಸೊ ನಾ ಯಾವಾಗಲೂ ಕಾಯ್ತೀನಿ ಅಂದ್ರೆ ನಿಮ್ಮ ಕಂಪ್ಲೀಟ್ ವಿಡಿಯೋ ನೋಡಿರ್ತೀನಿ ಫಸ್ಟ್. ನನ್ನ ಬಲ್ಲಿ ಬಂದ ಬಳಿಕ ನಾ ಪೂರ್ತಿ ವಿಡಿಯೋ ನೋಡಿ, ಈಗ ಅರ್ಧ ನೋಡಿದ್ರೆ ಮತ್ತೆ ರಾತ್ರಿಯಾರೇ ಅರ್ಧ ನೋಡಿರ್ತೀನಿ ನಾನು.
ಹಾಂ ಹಾಂ ಹಾಂ. ಹೌದು ರೀ ಸರ್.
ಹಿಂಗಾಗಿ ಅದು ಮತ್ತೆ ರೀಚ್ ಆಗ್ತದೆ ಬೇರೆ.
ಹಾಂ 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 ಹಾಂ.
ಇದು ತಮ್ನೇಲ್ ಹಾಕ್ರಿ ಬಿಡ್ರಿ, ಏನೂ ಇಲ್ಲ.
ಹಾಂ ಹಾಂ.
ಒಂದು ಸಬ್ಸ್ಕ್ರೈಬರ್ಸ್ ಬೇಸ್ ರೆಡಿ ಆಗುವವರೆಗೂ ಒಂದು ಸ್ವಲ್ಪ ನಮ್ಗೆ ತಮ್ನೇಲ್ ಅದು ಇದು ಎಲ್ಲ ಮಾಡೇಬೇಕು.
ಹ್ಞೂ ಹ್ಞೂ. ಹಾಂ ಹಾಂ ರೀ ಸರ್.
ನೀವು ಯಾವಾಗ ಬೇಕಾದ್ರೆ ರೀಚ್ ಆದ ಬಳಿಕ ನಾವು ಒಂದು ಲೆವೆಲ್ ಬಂದೀವಿ ಅಂದ್ರೆ ಯಾವಾಗ ವಿಡಿಯೋ ಹಾಕ್ತೀರಿ ಹಾಕ್ರಿ ನೋಡ್ತಾರೆ.
ಹಾಂ ಹಾಂ.
ಒಂದು 10 ವಿಡಿಯೋ ಹಾಕಿದ ಕೂಡಲೇ ಒಂದು 10 ವ್ಯೂಸರೇ ಇಮಿಡಿಯೇಟ್ ಬಂದ್ಬಿಡ್ತಾವೆ.
ಹ್ಞೂ ಹ್ಞೂ.
ಈಗ ನಾವು ಹೊಸದು ಮಾಡ್ದಾಕರೆ ಒಂದು ವ್ಯೂ ಬರಬೇಕು ಅಂದ್ರೆ 8-8 ದಿನ ಬೇಕಾಗುತ್ತೆ, ಬರಂಗೇ ಇಲ್ಲ.
ಹಾಂ ಹಾಂ ರೀ ಸರ್. ಹೌದು ರೀ.
ಯಾಕಂದ್ರೆ ನಾವು ರೀಚ್ ಆಗಿರಂಗಿಲ್ಲ, ಜನ ನೋಡಿರಂಗೆ ಇಲ್ಲ.
ಹೌದು.
ಈಗ ನೀವು ಹಾಕಿದ್ರೊಳಗೆ ಪಟ್ನೆ ನೋಡಿದ್ರೆ ಅದು 10 ಜನಕ್ಕೆ ರೆಕಮೆಂಡ್ ಆಗಿಬಿಡ್ತದೆ. ಅದು ಯೂಟ್ಯೂಬ್ದು ಇದೆ ಹಂಗದ ಸಿಸ್ಟಮ್.
ಹಾಂ ರೀ. ಹಾಂ ರೀ ಸರ್.
ಸರ್, ನಂದಂತೂ 4 ವರ್ಷ ಮ್ಯಾಲಾಗೈತೆ ಆಗಿದ್ದು. ನಾನು ಸುಮ್ಮ ಹಾಬಿಗಾಗಿ ಏನೋ ನನ್ನ ಇನ್ಶೂರೆನ್ಸ್ ಮ್ಯಾಟ್ರ್ ಇದ್ದದ್ದು ಒಂದೊಂದು
ನಾವು ಈಗ ಕಾಮಿಡಿ ಮಾಡ್ತೀವಲ್ಲ ವಿಡಿಯೋ, ಅದನ್ನು ಈಗ ನಾವು
ಮಾಡಿ.
ಸಣ್ಣ ಸಣ್ಣ ಪುಟ್ಟ ಮಾಡಿ ನಾನು ಹಂಗೆ ವಿದೌಟ್ ಎಡಿಟಿಂಗ್ ಅದು ಮಾಡಿ
ಏನಾರ ಮೆಸೇಜ್ ಕೊಡೋಂಥದ್ದು ಮಾಡಿದ್ರೆ ನಡೀತದೆ.
ಹ್ಞೂ, ನಡಿತೈತ್ರಿ.
ಹಾಕ್ತಿದ್ದೆ. ಹಿಂಗಾಗಿ ನನಗೇನು ಅದೊಂದು ಸೀರಿಯಸ್ನೆಸ್ ಇರಲಿಲ್ಲ. ನಂತರ ನಿಮ್ಮ ಥರ ಒಂದಿಷ್ಟು ವಿಡಿಯೋಗಳು ನೋಡಿದ ಮ್ಯಾಗ ಏನೋ ಸೀರಿಯಸ್ನೆಸ್ ಬಂದು ಒಂದಿಷ್ಟು ಹಾಕಾಕತ್ತೀನಿ, ಈಗ ಮಾಡಾಕತ್ತೀನಿ.
ಹ್ಞೂ
ಏನೋ ಈಗ 1000 ಆಗಿ ಮಾಡಿ ಮಾಡಿ ಆಗೈತೆ ನಾನು.
ಹ್ಞೂ
ನನ್ನ ಸಬ್ಸ್ಕ್ರೈಬರ್ ಲೇಟಾಗಿ. ಅದಕ್ಕೆ ಈಗ ನಂದು ಚೆಕ್ ಮಾಡಿಸ್ಬೇಕು, ಒಮ್ಮೆ ನಿಮ್ಮ ತೆಗೆ ಬರಬೇಕು ಅಂತೇಳಿ ವಿಚಾರ ಇತ್ತು ನನಗೆ. ಅದಕ್ಕೆ ನಿಮ್ಮ ಹ್ಞೂ
ನೀವು ಬರ್ಬೇಕಂತ ಏನಿಲ್ಲ ಸರ್. ನೀವು ಒಂದು ನನ್ನ ವಾಟ್ಸಪ್ಪಿಗೆ ಲಿಂಕ್ ಹಾಕಿದ್ರೆ, ಹಾಂ, ನಾನು ನೀವು ನಿನ್ನೆ ನಾ ಕೇಳಿದ ಬಳಿಕ ಹಾಕಿರೋ ಬಹುತೇಕ ಅದು.
ನಿನ್ನೆ ಲಿಂಕ್ ಅಂತೂ ಕಳ್ಸಿತ್ತು ತಮಗೆ. ಹೌದೌದು,
ನೀವು ಲಿಂಕೇ ಹಾಕಲಿಲ್ಲ ಅಂದ್ರೆ ನನಗೇನು ಚೆಕ್ ಮಾಡ್ಲಿಕ್ಕೆ ಆಗಂಗಿಲ್ಲ.
ಹೌದು,
ಸುಮ್ಮನೆ ನೀವು ಹಾಕಿದ್ರೆ ನೆಕ್ಸ್ಟ್ ಏನಾರು ಮಾಡೋದಿತ್ತಂದ್ರೆ ಹೇಳಿರ್ತೀನಿ ನಿಮ್ಗೆ, ಸರ್ ಹಿಂಗೆ ಹಿಂಗೆ ಮಾಡ್ಬೇಕು, ನೀವು ಮಾಡ್ಕೋರಿ ಇಲ್ಲ ಮಾಡ್ಲಿಕ್ಕೆ.
ಹಾಂ, ಅದೇ ಅದಕ್ಕೆ ನನಗೆ ಸಲಹೆ ಅದಕ್ಕೆ ಹೇಳಿದರೆ, ಯಾಕಂದ್ರೆ ನಂದು ಈ ಸೀರಿಯಸ್ ಆಗಿ ಮಾಡ್ಬೇಕಂತ ವಿಚಾರ.
ಹಾಂ, ಅಲ್ಲೇನು ಜಾಸ್ತಿ ನಾವು ಮಾಡಿದ್ರೆ ಆಗ್ತದಂತ ಏನೂ ಇರಂಗಿಲ್ಲ ಸರ್.
ಏನಿಲ್ಲ, ಅದು ಏನು ಮೆಥಡ್
ಸ್ವಲ್ಪ ಮೆಥಡ್ ಅದ, ಅದೊಂದು ಸಿಸ್ಟಮ್ ಅದ, ಅದೊಂದು ಮಾಡಿಕೊಂಡು ನಾವು ಕೆಲಸ ಮಾಡೋದು.
ಅಂದರೆ ನಾವು ಅದರೊಳಗೆ ಇನ್ವಾಲ್ವ್ಮೆಂಟ್ ಕಂಪ್ಲೀಟಾಗಿ ಅದನ್ನು ತಿಳ್ಕೊಳಕ್ಕೆ ಆಗ್ತಿರಂಗಿಲ್ಲ.
ಹಾಂ ಹಾಂ, ನಾವು ಮಾಡಿರ್ತೀವಿ, ನೋಡಿರ್ತೀವಲ್ಲ, ನೋಡಿರ್ತೀವಿ.
ನೀವು ಅದ್ರ ಬಗ್ಗೆ ಸ್ಟಡಿ ಮಾಡಿ ಎಲ್ಲ ರೆಡಿ ಇದ್ದೀರಿ, ಎಲ್ಲರಿಗೂ ಹೆಲ್ಪ್ ಆಗತೈತೆ ಅದು ಭಾಳ.
ನೀವಾದರೂ ಅದ್ರ ಮೇಲೆ ಈಗ ಟೈಮ್ ಪಾಸಿಗೆ ಬಂದ್ರೆ ಟೈಮ್ ಪಾಸೇ ಮಾಡ್ಕೋತ ಹೋಗೋದು ಒಂದು, ಸೀರಿಯಸ್ ಆಗಿದ್ರೆ ಸೀರಿಯಸ್ ಆಗಿ ತೊಗೊಂಡು ಮಾಡೋದು ಒಂದು.
ಸರಿ.
ನೀವು ಒಂದು ವಾರಕ್ಕೆ ಒಂದೇ ವಿಡಿಯೋ ಹಾಕಲ್ಲ, ಸೀರಿಯಸ್ ಆಗಿ ಹಾಕ್ಬೇಕು. ಟಾಪಿಕ್ ಬಿಟ್ಟು ಟಾಪಿಕ್ ಏನೇನೋ ಹಾಕೋದು. ಒಂದು ವಾರಕ್ಕೆ ಒಂದು ವಿಡಿಯೋ ಹಾಕೋದು ಅಂತಂದ್ರೆ ಏನಾರ ಒಂದು ಒಟ್ಟು ಹಾಕೋದ ಅಂದ್ರೆ ಸುಮ್ಮ ಏನಾದ್ರು ಏನು ಸಿಕ್ಕಿದ್ದು ಹಾಕೋದು, ಹಂಗಿರಂಗಿಲ್ಲ.
ಹ್ಞೂ ಹಾಂ.
ನೀವು ಟಾಪಿಕ್ ತೊಗೊಂಡಿದ್ದೀರಿ ಅಂದ್ರೆ ಅದಕ್ಕೆ ತಕ್ಕಂಗೆ ಅವತ್ತಿನ ವಿಡಿಯೋ ನೀವು ಅವತ್ತು ಸರಿಯಾಗಿ ಹಾಕ್ಬೇಕು. ಒಂದೇ ವಿಡಿಯೋ ಹಾಕಲಕ್ಕ ಅದೇ ಟಾಪಿಕ್ ಬಗ್ಗೆನೇ ಹಾಕೋದು. ಕನ್ಸಿಸ್ಟೆನ್ಸಿ ಈಗ ನಾವು ಹೇಳಿರ್ತೀವಿ, ಯೂಟ್ಯೂಬರ್ಸ್ ಎಲ್ಲ ಹೇಳಿರ್ತಾರೆ, ದಿನ ಒಂದು ವಿಡಿಯೋ ಹಾಕಬೇಕು, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬೇಕಂತ. ನಮ್ಮ ಟಾಪಿಕ್ಕೇ ಬೇರೆ ಇರ್ತದೆ. ಇವತ್ತು ವಿಡಿಯೋ ಹಾಕಿಲ್ಲ ಅಂದ್ರೆ ಎಲ್ಲರೂ ಹಿಂಗೆ ಶೂಟಿಂಗ್ ಮಾಡೋದು, ಅದೇ ತಂದು ಬಿಟ್ಟು ಹಾಕ್ಬಿಡೋದು.
ಹಾಂ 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 ಹಾಂ.
ಒಟ್ಟು ಹಿಂಗೆ ಕನ್ಸಿಸ್ಟೆನ್ಸಿ ಹಿಂಗೆ ಇರಂಗಿಲ್ಲ ಅದು. ನೀವು ಟಾಪಿಕ್ ನಿಮ್ಗೆ ಹಾಕಕ್ಕೆ ಆಗ್ಲಿಕತ್ತಿಲ್ಲ, ಈ ಇವತ್ತು ವಿಡಿಯೋ ಹಾಕಗ್ಲಕ್ಕ ಆಗ್ಲಿಕತ್ತಿಲ್ಲ ಅಂದ್ರೆ ಬಿಟ್ಟರೆ ನಡೀತದೆ.
ಹ್ಞೂ. ಸರ್ ಏನು ಹೇಳಾಕತ್ತಿದ್ರಂದ್ರಿ, ನೀವು ಒಂದಿನ ವಿಡಿಯೋ ಹಾಕಲಿಲ್ಲ ಅಂದ್ರೂ ನಡಿತೈತಿ, ಎಂಥದಾರೆ ಸುಮ್ಮ ಒಂದು ನೇಚರ್ದು ವಿಡಿಯೋ ತಂದು ಕಿಸಿಂದ್ರ ಹಾಕ್ಲೇಬೇಕಂತೇಳಿ ಹಾಕೋದು ಹಂಗೆ ಮಾಡಬೇಡ್ರಿ. ನಿಮ್ದು ಏನು ಟಾಪಿಕ್ ಇರ್ತೈತಿ ಅದ್ರ ಮೇಲೆ ನೀವು ಬ್ಲಾಗ್ ಮಾಡಿರಿ. ಬಟ್ ಅವತ್ತಿನ ದಿನ ಮಾಡೋಕ್ಕಾಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಬಿಟ್ಬಿಡ್ರಿ. ಆದ್ರೆ ನಾವು ಬ್ಲಾಗ್ ಪೋಸ್ಟ್ ಯಾವುದ್ರ ಬಗ್ಗೆ ಬ್ಲಾಗ್ ಅಂತೇಳಿ ನಾವು ಬ್ಲಾಗ್ ಮಾಡ್ತೀವಿ, ಯಾವ್ದು ನಾವು ಒಂದು ವಿಡಿಯೋ ಪೋಸ್ಟ್ ಮಾಡಬೇಕು ಅಂಥೇಳಿ ಸುಮ್ಮ ಜಸ್ಟ್ ಎಲ್ಲಿದ್ದಾರೆ ಎಂಥದಾರೆ ತಂದು ಇಂಟ್ರೆಸ್ಟ್ ಎಲ್ಲರೂ ವ್ಲಾಗ್ ಆಗಲಿ ವಿಡಿಯೋ ಆಗಲಿ ತಂದು ಹಾಕಬಾರ್ದು. ಆ ಟಾಪಿಕ್ ಮೇಲೆ ನಿಮ್ಮ ಟಾಪಿಕ್ ಯಾವ್ದು ಇರ್ತೈತಿ ಅದ್ರ ಮೇಲೇ ಫೋಕಸ್ ಮಾಡಿ ವಿಡಿಯೋನ ನೀವು ಹಾಕಬೇಕು. ಅಂದ್ರೆ ನಿಮ್ಮ ರೀಚ ಚಲೋ ಆಗ್ತೈತಿ ಅಂಥೇಳಿ ಸರು ಎಲ್ಲಾರ್ಗಿ ಹೇಳಾಕತ್ತಿದ್ರಿ. ಮತ್ತು ಅಲ್ಲಿ ಸಿಸ್ಟರ್ ಕೇಳಿದ್ರಿ, ನಮ್ದು ಎಷ್ಟು ಫಾಲೋವರ್ಸ್ ಇರ್ತೈತಿ ಅಷ್ಟು ವ್ಯೂಸ್ ಆಗಲ್ಲ ಅಂತೇಳಿ. ಸರ್ ಅಂದರು, ಹೌದು ಅದು ನಿಮಗಷ್ಟೇ ಅಲ್ಲ, ಎಲ್ರಿಗೂ ಸೇಮ್ ಪ್ರಾಬ್ಲಮ್. ಎಷ್ಟು ವ್ಯೂಸ್ ಇರ್ತೈತಿ, ಎಷ್ಟು ಸಬ್ಸ್ಕ್ರೈಬರ್ ಇರ್ತಾರೆ ಅಷ್ಟು ವ್ಯೂಸ್ ಆಗಲ್ಲ ರೀ. ಒಬ್ಬೊಬ್ರದ್ದು ಹಂಗಿರಲ್ಲ, ಕಮ್ಮಿ ಸಬ್ಸ್ಕ್ರೈಬರ್ ಇದ್ದರೂ ಜಾಸ್ತಿ ವ್ಯೂಸ್ ಇರ್ತೈತಿ, ಎಲ್ರದ್ದು ಒಂದೇ ಥರ ಇರಲ್ರಿ ಅಂಥೇಳಿ ಸರು ಎಲ್ಲರಿಗೆ ಹೇಳಾಕತ್ತಿದ್ರಿ. ಮತ್ತು ನಿಮ್ಮ ಏನಾರೇ ಕ್ವಶನ್ ಇದ್ರೆ ಕೇಳ್ರಿ ಅಂತೂ ಹೇಳಾಕತ್ತಿದ್ರು. ಮತ್ತು ಆ ಸಿಸ್ಟರ್ ಅವರು ಅವ್ರ ಮೊಬೈಲ್ ಕೊಟ್ಟು ಏನೋ ಪ್ರಾಬ್ಲಮ್ ಆಗೈತಿ, ನಮ್ಮ ಯುಟ್ಯೂಬ್ ಚಾನಲ್ ಒಳಗೆ ಒಂದೇ ವಿಡಿಯೋಕ್ಕೆ ಜಾಸ್ತಿ ಸಬ್ಸ್ಕ್ರೈಬರ್ ಬಂದಾರ, ಈಗ ಅದು ಏನೂ ತೋರ್ಸಲ್ದು, ಏನೂ ಇದು ಆಗಲ್ದು ಅಂತ ಹೇಳಂದ್ರು.
ಈಗ ರೀಸೆಂಟಾಗಿ ವ್ಯೂಸ್ ಏನೋ.
ನಾನು ಅದಕ್ಕೆ ಸರ್ ಹೇಳಿದ್ರು, ಇದನ್ನು ಒಂದು ಸಲ ನೀವು ಕಂಪ್ಯೂಟ್ರ್ ಒಳಗೆ ಹೋಗಿ ಸಿಸ್ಟಮ್ ಒಳಗಿನಿಂದ ಒಂದು ವಿಡಿಯೋ ಪೋಸ್ಟ್ ಮಾಡಿರಿ, ಆವಾಗ ನಿಮ್ದು ಚಾನಲ ಸರಿ ಹೋಗ್ತೈತೆ ಅಂಥೇಳಿ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಕೊಟ್ರಿ ಅವರಿಗೆ. ಅವರು ಹ್ಞೂ ಅಂದ್ರಿ. ನಾನು ಅವರಿಗೆ ಇನ್ನೂ ಒಂದು ಸ್ವಲ್ಪ ಕ್ವಶನ್ಸ್ ಎಲ್ಲ ಕೇಳೀನಿ ಮತ್ತು ನಾನು ಮೊಬೈಲ್ ಕೊಟ್ಟು ಸೆಟ್ಟಿಂಗ್ಸ್ ಎಲ್ಲ ಮಾಡ್ಸೀನಿ ರೀ. ಅದೆಲ್ಲ ಏನೇನೋ ಐತೆ ಅನ್ನೋದು ನಾಳೆ ಬ್ಲಾಗ್ ಒಳಗೆ ನಿಮಗೆ ತೋರಿಸ್ತೀವಿ. ಇವತ್ತು ಒಂದೇ ಬ್ಲಾಗ ಫುಲ್ ಲೆಂತಿ ಆಗ್ತೈತೆ ಅಂಥೇಳಿ ಎರಡು ಬ್ಲಾಗ್ ಮಾಡೀವಿ. ಅದು ಮೇನ್ ಮೇನ್ ಕ್ವಶನ್ಸು ಕೇಳೀನಿ, ಮೇನ್ ಮೇನ್ ಒಂದು ಸೆಟ್ಟಿಂಗ್ಸು ಅವರು ತೋರ್ಸ್ಯಾರ ಅಶ್ವಿನಿಯರ್ದು, ಆ್ಯಂಡ್ ಆ್ಯಡ್ಸನ್ಸ್ ಹೆಂಗೆ ಕ್ರಿಯೇಟ್ ಮಾಡೋದು ಅನ್ನೋದು ತೋರ್ಸ್ಯಾರಿ. ಅದೆಲ್ಲ ಹೆಂಗೆ ಮಾಡೋದು ಅನ್ನೋದು ಮುಂದಿನ ಬ್ಲಾಗ್ ಒಳಗೆ ತೋರಿಸ್ತೀವಿ ರೀ. ಅಲ್ಲಿವರೆಗೂ ನಾವು ನೀವು ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಮುಗಿಸುನ್ರಿ. ನಾವು ಎಲ್ಲರೂ ಸೇರಿ ಇನ್ನೂ ಡಿಸ್ಕಸ್ ನಡೆಸೀವಿ, ಮತ್ತು ಏನು ಅಂಬುದು ನಿಮ್ಗೆ ಮುಂದಿನ ಬ್ಲಾಗ್ ಒಳಗೆ ತೋರಿಸ್ತೀವಿ ರೀ. ಮತ್ತು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.